ಬೆಳಗಾವಿ ಜಿಲ್ಲಾ ಕಾಗವಾಡ ತಾಲೂಕಾ ಆ, ನಮ್ಮ ಜನಪ್ರಿಯ ಶಾಸಕರಾದ ರಾಜಣ್ಣ ಕಾಗೆ ಅವರು ನಮ್ಮ ಬೆವನೂರು ಅಮೋಘಸಿದ್ಧನ ಜಾತ್ರೆಗೆ ಬಂದಿದ್ದಾರೆ. ಸದಾಕಾಲ ಅವ್ರ ಫ್ಯಾಮಿಲಿ ಮ್ಯಾಗ ಭೀ ಸಾವಿರದ ಏಳ್ನೂರು ನಾವು ಕೊಡ್ಸಿದ್ರ ಸಾವಿರದ ಏಳ್ನೂರು ಕರಿಕಂಬಳಿ ಒಡೆಯಾರ್ದ ಆಶೀರ್ವಾದ ಇರಲಿ. ಯಾಕಂದ್ರ ಈಗ ಹೇಳತ್ತೀನಿ ಓಪನ್, ನಮ್ಮ ಇಲ್ರಿ, ನಮ್ಮ ಕಾಗೆ ಸಾಹೇಬ್ರು ಯಾರ ಮೀಡಿಯಾದವ್ರು ಬ್ಯಾರೆ ದೃಷ್ಟಿದಾಗ ವೈರಲ್ ಮಾಡ್ರಿ ಅಂದ್ರ ಮನಿ ಹೋಗಿ ಕೈಕಾಲು ಮುರಿತೀವ ಮೊದ್ಲ. ಏ ಇಲ್ರಿ ಗಪ್ರಿ, ನಮ್ಮ ಕಾಗೆ ಸಾಹೇಬ್ರ ಅಂದ್ರ ಪಾಪ ಅವ್ರ ದೇವ್ರ ಗತಿ ಶಿಕಾರ ನಮ್ಮ ಕಾಂಗ್ರೆಸ್ ಎಮ್ ಎಲ್ ಎ. ಮತ್ತ ಇವ ಬಾಂಬೆದಾಗ ಓಡ್ ಬಾಂಬೆ ಓಡಿ ಹೋಗ್ಯಾನ. ಹಂಗ ಯಾರ ನೀವು ಬ್ಯಾರೆದವ್ರು ಏನ್ರ ಟಾರ್ಚರ್ ಕೊಟ್ರಿ, ಸಿದ್ದರಾಮಯ್ಯ ಸಾಹೇಬ್ರ ಫ್ಯಾಮಿಲಿ ಬಿ ಐತಿ ಮತ್ತು ನಾವು ಅದೀವಿ. ಬೆಳಗಾವಿ ಜಿಲ್ಲಾ ಕಾಗವಾಡ ತಾಲೂಕಾ ಆ, ನಮ್ಮ ಜನಪ್ರಿಯ ಶಾಸಕರಾದ ರಾಜಣ್ಣ ಕಾಗೆ ಅವರು ನಮ್ಮ ಬೆವನೂರು ಅಮೋಘಸಿದ್ಧನ ಜಾತ್ರೆಗೆ ಬಂದಿದ್ದಾರೆ. ಸದಾಕಾಲ ಅವ್ರ ಫ್ಯಾಮಿಲಿ ಮ್ಯಾಗ ಭೀ ಸಾವಿರದ ಏಳ್ನೂರು ನಾವು ಕೊಡ್ಸಿದ್ರ ಸಾವಿರದ ಏಳ್ನೂರು ಕರಿಕಂಬಳಿ ಒಡೆಯಾರ್ದ ಆಶೀರ್ವಾದ ಇರಲಿ. ಯಾಕಂದ್ರ ಈಗ ಹೇಳತ್ತೀನಿ ಓಪನ್, ನಮ್ಮ ಇಲ್ರಿ, ನಮ್ಮ ಕಾಗೆ ಸಾಹೇಬ್ರು ಯಾರ ಮೀಡಿಯಾದವ್ರು ಬ್ಯಾರೆ ದೃಷ್ಟಿದಾಗ ವೈರಲ್ ಮಾಡ್ರಿ ಅಂದ್ರ ಮನಿ ಹೋಗಿ ಕೈಕಾಲು ಮುರಿತೀವ ಮೊದ್ಲ. ಏ ಇಲ್ರಿ ಗಪ್ರಿ, ನಮ್ಮ ಕಾಗೆ ಸಾಹೇಬ್ರ ಅಂದ್ರ ಪಾಪ ಅವ್ರ ದೇವ್ರ ಗತಿ ಶಿಕಾರ ನಮ್ಮ ಕಾಂಗ್ರೆಸ್ ಎಮ್ ಎಲ್ ಎ. ಮತ್ತ ಇವ ಬಾಂಬೆದಾಗ ಓಡ್ ಬಾಂಬೆ ಓಡಿ ಹೋಗ್ಯಾನ. ಹಂಗ ಯಾರ ನೀವು ಬ್ಯಾರೆದವ್ರು ಏನ್ರ ಟಾರ್ಚರ್ ಕೊಟ್ರಿ, ಸಿದ್ದರಾಮಯ್ಯ ಸಾಹೇಬ್ರ ಫ್ಯಾಮಿಲಿ ಬಿ ಐತಿ ಮತ್ತು ನಾವು ಅದೀವಿ.